ಯಾಕಂದರೆ ಸೊಂಟದಿಂದ ಸ್ವಾಧೀನ ಹೋಗಿದೆ, ಕೈ ಆಪ್ರೇಷನ್ ಆಗಿದೆ, ಎಡಗೈಗೆ ಇಂಜೆಕ್ಷನ್ ಚುಚ್ಚಿದ್ದಾರೆ. ಎದ್ದು ಕೂರ್ಸೋಕ್ಕೂ ಒಬ್ಬರು ಬೇಕಾಗಿರ್ತಿತ್ತು ನನಗೆ. ಹಿಂದೆ ಎಲ್ಲ ಗಾಯಗಳಾಗಿದ್ದಾವೆ, ಇನ್ನು ಯಾಕೆ ಬದುಕಬೇಕು, ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟು ಇನ್ನು ಸತ್ತೋಗ್ಬೇಕಪ್ಪ, ಇನ್ನು ಬದುಕಿದ್ದು ಏನು ಯೂಸು ಅನ್ನೋ ಒಂದು ಲೆವೆಲಿಗೆ ಹೋಗ್ಬಿಟ್ಟಿದೆ ನಾನು.
ನಿಮಗೆ ಯಾರಾದರೂ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಯಾರಾದರೂ ನಾರ್ಮಲ್ ಮೆಸೇಜ್ ಮಾಡಿಬಿಟ್ಟು ನಾನು ನಿಮಗೆ ಅಮೌಂಟ್ ಮಿಸ್ಸಾಗಿ ಬಂದುಬಿಟ್ಟಿದೆ, ನಮ್ಗೆ ಪರಿಚಯ ಇರೋರು ನಿಮ್ಮ ಹೆಸ್ರಲ್ಲೇ ಇದ್ದರು ಅಂತ ಹೇಳಿ ಫ್ರಾಡ್ ಮಾಡೋಕ್ಕೆ ನೋಡಿದರೆ ದಯವಿಟ್ಟು ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿ ಆಮೇಲೆ ನೋಡಿಬಿಟ್ಟು ಇದು ಮಾಡಬೇಕು.
ನಾಳೆ ಒಂದು ವಿಶೇಷ ವಿಡಿಯೋ ಇದೆ. ಆ್ಯಕ್ಚುಲಿ ಲೈಫಲ್ಲಿ ಅದೊಂಥರ ಮಿರಾಕಲ್ ಅಂತ ಹೇಳ್ಬೋದು. ಆ ವಿಡಿಯೋ ಏನು ಅಂತ ವೆಯ್ಟ್ ಮಾಡ್ತಾಯಿರಿ, ನಾಳೆ ಒಂದು ಸರ್ಪ್ರೈಸ್ ಇದೆ. ಗುರು ಪೂರ್ಣಿಮಾ ದಿನ ನಾನು ಪೂಜೆ ಮಾಡಿರೋದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಅದನ್ನು ಅದರಲ್ಲೂ ರಾಯರ ಪೂಜೆ ಮಾಡಿರೋದಕ್ಕೆ ನಿಜವಾಗ್ಲೂ ಅವ್ರ ಲೈಫಲ್ಲಿ ಬಂದಾದ್ಮೇಲೆ ಪೂರ್ತಿ ನನ್ನ ಜೀವನನೇ ಚೇಂಜ್ ಆಗಿದೆ ಇವತ್ತು. ಯಾವಾಗಲೂ ತರಕಾರಿ ಸಾಂಬಾರು ಹುಳಿ ಸಾಂಬಾರು ಮಾಡ್ತೀರಾ, ನಿಮ್ಗೆ ಇಷ್ಟನಾ ಅಂತ ಯಾರೊಬ್ರು ಕಮೆಂಟ್ ಹಾಕಿದ್ರು. ಇಷ್ಟ ಅನ್ನೋದಕ್ಕೆ ಮಾಡ್ತಾಯಿಲ್ಲ, ಅದಕ್ಕೆಲ್ಲ ತರಕಾರಿ ಒಂದು ಹಾಕ್ತೀನಿ, ಓಕೆ, ಅದನ್ನು ತಿಂತೀನಿ ನಾನು, ಇಲ್ಲ ಅಂತಲ್ಲ. ಹಸಿ ಕಾಳು ಹಾಕೋದು ಚೆನ್ನಾಗೂ ಇರುತ್ತೆ, ಆದರೆ ಎರಡು ದಿನಕ್ಕಾಗುತ್ತೆ ಸಾಂಬಾರು ಹುಳಿ ಸಾರು ಮಾಡಿದ್ರೆ. ಅದೇ ಒಂದು ರೀಸನ್ ನಂದು. ವೇಟ್ ಹಾಕಿ ಹಾಕಿ ಅಲ್ಲಲ್ಲಿಗೆ ಮುರ್ಕೊಂಬಿಡ್ತು. ಒಂದು ಸ್ಟೆಪ್ ತೆಗೆದ್ಬಿಟ್ಟಿದೆ ಆಲ್ರೆಡಿ, ಮುರಿದೋಯ್ತು ಅಂತ, ಮತ್ತು ಇನ್ನೊಂದು ಸ್ಟೆಪ್ಪು ಮುರಿದೋಯ್ತು ಇವಾಗ. ಅಯ್ಯಪ್ಪ ಹೋಗತ್ತಾಗೆ ಇಲ್ಲಿರೋ ಐಟಮ್ಸ್ಗಳು ಬೇರೆ ಜೋಡಿಸ್ಕೊಳಕ್ಕೆ ಜಾಗ ಇಲ್ದಿರೋದಕ್ಕೂ ಅದಕ್ಕೂ ನಂಗೆ ತಲೆ ಬೇರೆ ನೋವಾಗ್ತಿದೆ. ಮಲ್ಕೊಳ್ಳೋಣ ಅಂದ್ರೆ ಬರೀ ಕೆಲಸನೇ ಆಯ್ತಪ್ಪ ಜೀವನ ಎಲ್ಲ, ಏನು ಮಾಡೋಣ.
ನಾನು ಒಳ್ಳೆ ತರಕಾರಿ ಮಾರೋಳ್ ಥರ ಇರೋ ಬರೋ ಅಂತೆಲ್ಲ ತುಂಬ್ಕೊಂಡು ಜಾಗನೇ ಇಲ್ಲ, ಹಂಗೆ ತೊಗೊಂಡು ಬಂದಿದ್ದೀನಿ.
ಹಾಯ್, ನಾನು ಸವಿತಾ ಎಲ್ಲ ಇಲ್ಲಿ ಆ, ಲಲಿತ್ ಅಶೋಕಲ್ಲಿ ಸೇರಿದ್ದೀವಿ. ಸೊ it's ಒಂದು ನೆಟ್ವರ್ಕಿಂಗ್ ಪ್ರೋಗ್ರಾಮ್.
ತುಂಬ ಸೌಂಡು ಸೌಂಡು ಸೌಂಡು
ಸೌಂಡ್ ಬರ್ತಾ ಇದೆ ಬ್ಯಾಕ್ ಗ್ರೌಂಡ್ ಅಲ್ಲಿ. So happy.
ಅಯ್ಯೋ ಒಳ್ಳೆ ಕಥೆ ಆಯಿತು. ಟೈಮ್ ಆಗಿದ್ದ ಟೈಮಲ್ಲೇ ಈ ಥರ ಆಗುತ್ತೆ ಪ್ರಾಬ್ಲಮ್, ಏನು ಮಾಡೋಣ. Hi hello good morning. ಬೆಳಗ್ಗೆನೇ ಎದ್ದು ಒಂದು ಕೆಲಸದ ಮೇಲೆ ಹೋಗ್ತಾಯಿದ್ದೀನಿ. ಅದೇನು ಕೆಲಸ ಅಂತ ನೆಕ್ಸ್ಟ್ ಗೊತ್ತಾಗುತ್ತೆ ನಿಮಗೆ ವಿಡಿಯೋದಲ್ಲಿ. ಅಯ್ಯೋ ರೀಚಾರ್ಜ್ ಖಾಲಿ ಆಗ್ಬಿಟ್ಟೈತೆ, ಪ್ಲಾಟ್ಫಾರ್ಮ್ ಬಂದು ವಾಪಸ್ ಹೋಗ್ತಾ ಇದ್ದೀವಿ. ಸೊ ಒಳ್ಳೆ ಕಥೆ ಆಯಿತು ಹೋಗೋದು, ಮೊದಲೇ ನೋಡ್ಕೊಂಡು ಬಂದಿದ್ರು ಆಗೋದು. ಅಯ್ಯೋ ಒಳ್ಳೆ ಕಥೆ ಆಯಿತು. ಟೈಮ್ ಆಗಿದ್ದ ಟೈಮಲ್ಲೇ ಈ ಥರ ಆಗುತ್ತೆ ಪ್ರಾಬ್ಲಮ್, ಏನು ಮಾಡೋಣ.
ನಾನೀಗ ಲಲಿತ್ ಅಶೋಕ್ ಹೋಟೆಲ್ ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ಮುಂದೆ ಹೇಳ್ತೀನಿ. ಸೊ ಇವರು ನಮ್ಮ ಈವೆಂಟ್ ನಡೆಸೋ ಅಂಥ, ಸ್ಟಾಲ್ ಈವೆಂಟ್ ನಡೆಸೋ ಅಂಥ ಹರ್ಷಿತಾ ಅವರು.
ಸೊ ಇವರು ಆ್ಯಂಕರಿಂಗ್ ಮಾಡ್ತಾಯಿರೋದು, ಅದಕ್ಕೆ ಏನೇನೋ ಬರ್ಕೋತಾಯಿದ್ರು.
For the boys. So under Hasta Arogya, we just don't uh, do the awareness program for girls in schools or institutions or corporates. We also concentrate on men's health as well. We also educate them about health and hygiene.
Actually ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವರೆಲ್ಲ ಒಂದು ಸಾಧನೆಯ ಹಂತದಲ್ಲಿರೋವಂಥವ್ರು, ಎಲ್ಲ ಸ್ಟಾರ್ಟಪ್ ಬಿಸ್ನೆಸ್ ಮಾಡ್ಕೊಂಡು ಇವತ್ತು ಆಲ್ರೆಡಿ ಲೈಫಲ್ಲಿ ಸೆಟ್ಲ್ ಆಗಿರೋ ಅಂಥವ್ರು. ಸೊ ಗೊತ್ತಿಲ್ಲ, ಇವ್ರನ್ನೆಲ್ಲ ನೋಡಿ ಮೋಟಿವೇಟ್ ಆಗೋಣ ಅಂತ ಹೇಳ್ಬಿಟ್ಟು ನಾನು ಹೋಗಿದ್ದು. ನಿಜವಾಗ್ಲೂ ಒಂದು ಪ್ರೋಗ್ರಾಮ್ಗೆ ಹೋದಾಗ ಖುಷಿ ಆಗುತ್ತೆ, ಒಂದಷ್ಟು ಜನಗಳ ಪರಿಚಯ ಆಗುತ್ತೆ. ಸೊ ಹೇಳಬೇಕು ಅಂದರೆ ಡಿಸೆಬಿಲಿಟಿ ಇಟ್ಕೊಂಡು ಎಲ್ಲ ಕಡೆ ಓಡಾಡೋದು ತುಂಬ ಕಷ್ಟ ಇದೆ. ಬಟ್ ಇಂಥದ್ದೊಂದು ಪ್ರೋಗ್ರಾಮ್ಗೆ ಹೋಗೋದಕ್ಕೆ ಖುಷಿಯಾಗೆ ಹೋಗಿದ್ದು ನಾನು. ಸೊ ಹಂಗಾಗಿ ಅಲ್ಲಿ ಒಳ್ಳೆ ಊಟ ಸಿಕ್ತು, ಸ್ನ್ಯಾಕ್ಸು ಸಿಕ್ತು. ಬಟ್ ಏನು ಮಾಡೋದು, ನನಗೆ ಅವೆಲ್ಲ ಇಷ್ಟನೇ ಇಲ್ಲ, ತಿನ್ನಲೇ ಇಲ್ಲ ನಾನು. ಏನೋ ಗೊತ್ತಿಲ್ಲ, ಮುದ್ದೆ ಊಟ ತಿಂದು ತಿಂದು ಇಲ್ಲಿ ಬಂದು ನಾವು ತಿನ್ನೋಕ್ಕೆ ಬೇಜಾರು ಅನ್ಸೋದು. ಯಾಕಂದರೆ ಎಲ್ಲೇ ಏನೇ ಊಟ ಸಿಕ್ಕಿದ್ರೂ ಅದು ನಮ್ಮ ಹೊಟ್ಟೆಗೆ ಇಷ್ಟ ಆಗಂಗಿರಬೇಕು. ಇದನ್ನ ಹಾಕಿಸ್ಕೊಬಿಟ್ಟು ಅರ್ಧ ಗಂಟೆ ತಿನ್ನಲಾರ್ದೆ ತಿನ್ಕೊಂಡು ಕೂತಿದ್ದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು ನನಗೆ, ಅಯ್ಯೋ ಏನಕ್ಕಾದ್ರೂ ತಿಂತಾಯಿದ್ದೀನಿ ಅಂತ. ಯಾಕಂದರೆ ನಂಗೆ ಪನ್ನೀರ್ ಅಂದರೆ ಇಷ್ಟ ಇಲ್ಲ, ಆದರೂ ತಿಂತಾಯಿದ್ದೆ. ಏನು ಮಾಡೋದು, ಹಾಕಿಸ್ಕೊಬಿಟ್ಟಿದ್ದೀನಲ್ಲ ಅಂತ. ಮತ್ತು ಇನ್ನೇನೇನೋ ವೆರೈಟಿ ಇತ್ತು, ನಾನ್ ವೆಜ್ಜು ಇತ್ತು. ಆಮೇಲೆ ಗುರು ಪೂರ್ಣಿಮಾ ಅಂತೇಳಿ ನಾನು ತಿಂದಿಲ್ಲ ಇವತ್ತು. ಸೊ ಹಂಗಾಗಿ ವೆಜ್ನೇ ಕಷ್ಟಪಟ್ಟು ತಿಂದೆ, ಹಂಗೂ ತಿನ್ನೋಕ್ಕಾಗಲಿಲ್ಲ, ಮಿಕ್ಕಿದ್ದು ಹಂಗೆ ಇಟ್ಬಿಟ್ಟೆ. ಯಾಕಂದರೆ ಅದೇನು ಇಷ್ಟನೇ ಇಲ್ಲ, ಇಷ್ಟ ಇಲ್ದಿರೋದ್ಮೇಲೆ ಹೆಂಗೆ ತಿನ್ನೋದು? ಹಂಗಾಗಿ ಹೊಟ್ಟೆಗೆ ಸೇರಿಸ್ಕೊಳ್ಳಲ್ಲ ಅದೆಲ್ಲ, ಅದಕ್ಕೋಸ್ಕರ. ಯಾಕೋ ಊಟ ತಿಂದು ಹೊಟ್ಟೆ ಫುಲ್ ಆಗಲಿಲ್ಲ, ಅದಕ್ಕೆ ಪೇಸ್ಟ್ರಿ ಕೇಕು ತಂದು ಕೊಟ್ಟಿದ್ರು. ಅದ್ರ ಜೊತೆಗೊಂದು ವೆಜ್ ಸೂಪು ಚೆನ್ನಾಗಿತ್ತು, ಅದನ್ನೊಂದು ತಗೊಂಡು ಕುಡಿದೆ. ಇವರೇ ಹರ್ಷಿತಾ ಮ್ಯಾಮು ಮಾತಾಡೋಕೆ ಬಂದರು, ಬಟ್ ಮಾತಾಡೋಕ್ಕಾಗ್ತಾಯಿಲ್ಲ.
ಹಾಯ್, ನಾನು ಸವಿತಾ ಎಲ್ಲ ಇಲ್ಲಿ ಆ, ಲಲಿತ್ ಅಶೋಕಲ್ಲಿ ಸೇರಿದೀವಿ. ಸೊ it's ಒಂದು ನೆಟ್ವರ್ಕಿಂಗ್ ಪ್ರೋಗ್ರಾಮ್. ತುಂಬಾ ಸೌಂಡು ಸೌಂಡು ಸೌಂಡ್ ಸೌಂಡ್ ಬರ್ತಾ ಇದೆ ಬ್ಯಾಕ್ ಗ್ರೌಂಡ್ ಅಲ್ಲಿ. So happy.
Economics, knowledge export. You know, if you put a number to knowledge export, today India is doing some trillion dollar economy. But in nine, seven, in those days, it would have been more.
Next, we would like to call upon Shri Chandrakumar, Senior Vice President, Chief Automation Officer, Fidelity National Financial India.
ಇದು ಸ್ಟಾರ್ಟಪ್ ಬಿಸ್ನೆಸ್ ಮಾಡಿರೋ ಅಂಥವ್ರಿಗೆ ಒಂದು ಪ್ರೈಸ್ ಕೊಡುವಂಥ ಒಂದು ಕಾರ್ಯಕ್ರಮ, ಅವಾರ್ಡ್ ಕೊಡ್ತಾ ಇರೋವಂಥದ್ದು. ಸೊ ಹಂಗಾಗಿ ನಾವು ಹೋಗಿದ್ದೋ. ಬಟ್ ಖುಷಿ ಆಯ್ತಪ್ಪ, ಒಂದಿನ ಒಂದಷ್ಟು ಜನದ ಜೊತೆ ಕಾಲ ಕಳೆಯೋದ್ರಿಂದ ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ ನೂರೆಂಟು ಪ್ರಾಬ್ಲಮ್ಗಳು ಇದ್ದೇ ಇರ್ತವೆ. ಸೊ ಆ ಪ್ರಾಬ್ಲಮ್ಗಳನ್ನೆಲ್ಲ ಬಿಟ್ಟು ಜನಗಳ ಜೊತೆ ಬೆರೆತಾಗ ಅವ್ರೇನು ಮಾಡ್ತಿದ್ದೀವಿ ಮಾಡ್ತಿದ್ದಾರೆ ಅದನ್ನು ನೋಡಿ ನಮಗೂ ಮೋಟಿವೇಟ್ ಆಗುತ್ತೆ. ಸೊ ಹಂಗಾಗಿ ನಮ್ಮನ್ನು ನೋಡಿ ಕಲಿಯೋರು ಇರ್ತಾರೆ, ಬೇರೆಯವ್ರು ನೋಡಿ ನಾವು ಕಲಿಯೋದು ಇರುತ್ತೆ. ಸೊ ಹಿಂಗೆ ಜೀವನ ಸಾಗ್ತಾ ಇರಬೇಕು.
ಎಷ್ಟು ಒಂದೊಂದು?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಒಂದೊಂದು. ಹ್ಮ್. ಚಾಕು, ಸ್ಟೀಲ್ ಚಾಕು ಇದೆಯಾ?
ಚಾಕು ಚೆನ್ನಾಗಿ ಕೊಡ್ಲಾ?
ಎಷ್ಟಾಗುತ್ತೆ ಅದು?
ಐವತ್ತು ರೂಪಾಯಿ ಇದೆ, ನಲ್ವತ್ತು ರೂಪಾಯಿ ಇದೆ, ಚೆನ್ನಾಗಿದೆ. ಇಪ್ಪತ್ತು ರೂಪಾಯಿ.
ಕಬ್ಬು ಚಾಕು ಬೇಡ.
ಹ್ಞೂ, ಸ್ಟೀಲ್ ಕೊಡ್ಲಾ?
ಹಾಂ, ಅದು ಕಬ್ಬು ಚಾಕು ಎಲ್ಲ ತುಕ್ಕಿಡಿದು ಬಿಡ್ತದೆ.
ಹಾಂ, ಸ್ಟೀಲ್ ಕೊಡ್ಲಾ?
ಹ್ಞೂ. ಇದು ಗ್ಯಾಸ್ ಮೇಲೆ ಇಟ್ಬಿಟ್ಟು ಸುಡೋಕೆ ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿದೆ.
ಟೊಮೊಟೊ, ಬದನೆಕಾಯಿ ಏನಾದ್ರು ಸುಡ್ಬೇಕಂದ್ರೆ.
ಹ್ಞೂ, ಬದನೆಕಾಯಿ ಚಪಾತಿ ಎಣ್ಣೆ ಹಾಕ್ತಾರೆ, ಚಪಾತಿ ಸುಡ್ಬೋದು.
ಚಪಾತಿನೂ ಸುಡ್ಬೋದಾ?
ಹ್ಞೂ ಹ್ಞೂ.
Okay okay. ನಾನು ಒಳ್ಳೆ ತರಕಾರಿ ಮಾರೋಳ್ ಥರ ಇರೋ ಬರೋ ಅಂತೆಲ್ಲ ತುಂಬ್ಕೊಂಡು ಜಾಗನೇ ಇಲ್ಲ, ಹಂಗೆ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಒಬ್ಬರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದಾರೆ, ಬೈ ಮಿಸ್ಟೇಕು ನನ್ನ ಅಕ್ಕನಿಗೆ ಅಮೌಂಟ್ ಹಾಕುವಾಗ ನಿಮಗೆ ಟೂ ತೌಸಂಡ್ ರುಪೀಸ್ ಬಂದಿದೆ ಅಂತ. ಆ್ಯಕ್ಚುಲಿ ಅವರು ಒಂದು ಸ್ಕ್ರೀನ್ ಶಾಟ್ ಕಳಿಸಿದ್ದಾರೆ. ಇದು ನನ್ನ ಅಕೌಂಟ್ ಅಲ್ವೇ ಅಲ್ಲ.
ಮೊನ್ನೆ ಒಂದು ದಿವಸ ಫೋರ್ ಹಂಡ್ರೆಡ್ ಅದು ನಾನು ಅವಳ ಹತ್ರ ಕ್ಯಾಶ್ ತಗೊಂಡಿದ್ದೆ. ಅದು ಅವಳದೇ ಹೆಸರು ಸವಿತಾ ಅಂತ. ನಿಮಗೆ ನಾನು ಮೊನ್ನೆ ಒಂದು ದಿವಸ ಫೋರ್ ಹಂಡ್ರೆಡ್ ರುಪೀಸ್ ಹಾಕಿದ್ದೆ ಅಲ್ವಾ, ಹಾಗೆ ಅದು ನಿಮ್ಮ ಹೆಸರೇ ಒಮ್ಮೆಲೆ ಬಂತು. ನಾನು ಅವಳೇ ಅಂತ ರಪ್ಪ ಹಾಕಿಬಿಟ್ಟೆ ಮ್ಯಾಮ್. ಅದಕ್ಕೆ ಅದು ರಿಟರ್ನ್ ಹಾಕ್ಬೋದಾ? ಸಾರಿ ಮ್ಯಾಮ್, ನಿಮಗೆ ಡಿಸ್ಟರ್ಬ್ ಮಾಡ್ತಿದ್ದೇನೆ.
ಯಾರಾದರೂ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ನಿಮ್ಮ ಅಕೌಂಟಿಗೆ ನಾನು ದುಡ್ಡು ಹಾಕಿದ್ದೀನಿ ಅಂದ್ಬಿಟ್ಟು ಯಾವುದಾದ್ರು ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ಸಡನ್ನಾಗಿ ನೀವು ಬ್ಯಾಲೆನ್ಸ್ ಚೆಕ್ ಮಾಡದೆ ನಿಮ್ಮ ಅಕೌಂಟಿಂದ ಏನಾದರೂ ಅವ್ರ ನಂಬರಿಗೆ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ದೆ ನಿಮ್ಮ ಅಮೌಂಟ್ ಹಾಕಿದರೆ ಗೋವಿಂದ ಅಷ್ಟೇ. ಯಾಕಂದರೆ ಅವ್ರು ಹೇಳ್ತಿದ್ದಾರೆ ನನಗೆ ಫೋನ್ಪೇ ಮಾಡಿದ್ರಂತೆ ಆಲ್ರೆಡಿ ಫೋರ್ ಹಂಡ್ರೆಡ್ ರುಪೀಸು, ಅದೇ ನಂಬರಿಗೆ ನೀವು ಕೊಟ್ಟಿದ್ರಲ್ವಾ, ಆಮೇಲೆ ಯೂಟ್ಯೂಬ ನಿಮ್ಮ ಸಬ್ಸ್ಕ್ರೈಬರ್ ನಾನು, ಮತ್ತು ನಾನು ನಿಮ್ಮದು ಸ್ಕ್ಯಾನರ್ ನೋಡ್ಕೊಂಡು ಹಾಕಿದ್ದೀನಿ ಹಂಗೆ ಹಿಂಗೆ ಅಂತೆಲ್ಲ ಕತೆ ಹೇಳಿದರು. ನಾನು ಸ್ಕ್ಯಾನರ್ ಹಾಕೋಕ್ಕೆ ಸಾಧ್ಯನೇ ಇಲ್ಲ ಯೂಟ್ಯೂಬಲ್ಲಿ. ಅವ್ರು ಹೇಳಿದರು ನನಗೆ ನೀವು ಸ್ಕ್ಯಾನರ್ ಹಾಕಿದ್ರಾ ಅಂತ ಒಂದು ಸಾರಿ, ಮತ್ತೆ ಹೇಳ್ತಾರೆ ಇನ್ನೊಂದು ಸಾರಿ ನೀವು ಯೂಟ್ಯೂಬಲ್ಲಿ ನಂಬರ್ ಹಾಕಿದ್ರಾ ಅಂತ. ಆ್ಯಕ್ಚುಲಿ ನಾನು ಪೇ ನಂಬರ್ ಎಲ್ಲೂ ಹಾಕಿಲ್ಲ ಯೂಟ್ಯೂಬಲ್ಲಿ. ಸೊ ಹಂಗಾಗಿ ನಾನು ಡೀಟೇಲಾಗಿ ಕೇಳಾದ್ಮೇಲೆ ಅವರು ಲಾಸ್ಟಿಗೆ ನಾನು ಆ ಥರ ಮೋಸ ಮಾಡಲ್ಲ ಹಂಗೆ ಹಿಂಗೆ ಅಂತೆಲ್ಲ ಕತೆ ಹೇಳಿ ಲಾಸ್ಟಿಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ದಾರೆ, ನನ್ನದೇ ತಪ್ಪಾಯಿತು, ನಾನು ಮಿಸ್ ಆಗ್ಬಿಟ್ಟು ಬೈ ಮಿಸ್ಸು, ನಾನು ಕನ್ಫ್ಯೂಷನ್ ಮಾಡ್ಕೊಂಡೆ ಹಂಗೆ ಹಿಂಗೆ ಅಂತ. ಸೊ ಯಾರನ್ನೇ ಆಗಲಿ ಸೋಷಿಯಲ್ ಮೀಡ್ಯಾದಲ್ಲಿ ಹುಷಾರಾಗಿರಿ ಅಂತ ನಾನು ಹೇಳಕ್ಕೆ ಬರ್ತೀನಿ.
ಬಂದು ಇವಾಗೆಲ್ಲ ಪೂಜೆ ಮಾಡಿ ಮುಗೀತು. ಇವಾಗ ಪೂಜೆ ಕೆಲಸ ಮುಗೀತು. ಸೊ ಇವಾಗ ತರಕಾರಿ ಸಾಂಬಾರು ಮಾಡಬೇಕು, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಕತೆ ಅಂತ. ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದು ಬರ್ಬೇಕಾದ್ರೆ ತರಕಾರಿ ಹೂವು ಮಾರ್ಕೆಟ್ ಒಳಗಡೆ ಎಲ್ಲ ಓಡಾಡ್ಕೊಂಡು ಬಂದೆ. ವೀಡಿಯೋ ಸ್ಟಾಪಲ್ಲಿ ಒಂದಷ್ಟು ತರಕಾರಿಗಳು ತಗೊಂಡು ಬಂದಿದ್ದೀನಿ. ಅಪ್ಪ ಏನು ರೇಟಾಗಿದೆ, ಎಲ್ಲ ರೇಟಾಗಿದೆ. ಹೂವು ಅಂತೂ ಕಾಲು ಕೆ ಜಿ ಅಂತೆ. ನೋಡಿದರೆ ನೋಡಿ ಒಂದು ಮೊಳನೂ ಬಂದಿಲ್ಲ. ಅದೇನು ಕಾಲು ಕೆ ಜಿ ಹಾಕೋರು ಇಲ್ವೋ ಅಂತ ಡೌಟ್ ಆಗ್ತಾಯಿತ್ತು ನನಗೆ. ಸೊ ಪೂಜೆ ಮಾಡದೆ ಬಂದು ಮುಖ ಎಲ್ಲ ತೊಳ್ಕೊಂಡು ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಂಡು ಹೋಗಿದ್ದೆ ಹೋಗ್ಬೇಕಾದ್ರೆ ಪ್ರೋಗ್ರಾಮ್ಗೆ. ಸೊ ಪೂಜೆ ಮಾಡಾದ್ಮೇಲೆ ಗುರು ಪೌರ್ಣಿಮಾ ಗುರು ಪೌರ್ಣಿಮಾ ದಿನ ತುಂಬ ಖುಷಿ ಆಗ್ತಿದೆ ನಿಜವಾಗ್ಲೂ ರಾಯರನ್ನು ಪೂಜೆ ಮಾಡಿರೋದ್ರಲ್ಲಿ. ಗುರು ಪೌರ್ಣಿಮಾ ದಿನ ನಾನು ಪೂಜೆ ಮಾಡಿರೋದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಅದನ್ನು ಅದರಲ್ಲೂ ರಾಯರ ಪೂಜೆ ಮಾಡಿರೋದಕ್ಕೆ ನಿಜವಾಗ್ಲೂ ಅವ್ರ ಲೈಫಲ್ಲಿ ಬಂದಾದ್ಮೇಲೆ ಪೂರ್ತಿ ನನ್ನ ಜೀವನನೇ ಚೇಂಜ್ ಆಗಿದೆ ಇವತ್ತು. ಸೊ ನನ್ನ ಜೀವನ ಚೆನ್ನಾಗಿ ನಡೀತಾ ಇರೋದು ಕಾರಣನೇ ಅವರು. ಅವ್ರಿಗೆ ನಿಜವಾಗ್ಲೂ ದಿನ ನೆನ್ಸ್ಕೊತೀನಿ. ಮೊನ್ನೆ ಒಂದು ವೀಡಿಯೋ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದೆ ನಾನು, ತುಂಬ ಇಷ್ಟ ಆಯಿತು. ಯಾಕೋ ಗೊತ್ತಿಲ್ಲ, ವೀಡಿಯೋ ನೋಡ್ತಾರೆ ತುಂಬ ಅಳು ಬರ್ತಾಯಿತ್ತು ನನಗೆ. ನನ್ನ ಕೈ ಆಪ್ರೇಷನ್ ಆಗೋ ಟೈಮಲ್ಲಿ ನನ್ನ ಬೆಡ್ ಪಕ್ಕದಲ್ಲಿ ಯಾರೂ ಇರ್ತಾ ಇರಲಿಲ್ಲ. ದೇವರೇ ಮುಗೀತಲ್ಲ ಜೀವನನೇ, ಮತ್ತು ಇನ್ನೇನಕ್ಕೆ ಬದುಕಬೇಕು ಅನ್ನೋ ಒಂದು ಪರಿಸ್ಥಿತಿಗೆ ಹೋಗ್ಬಿಡ್ತಾಯಿದ್ದೆ. ಯಾಕಂದರೆ ಸೊಂಟದಿಂದ ಸ್ವಾಧೀನ ಹೋಗಿದೆ, ಕೈ ಆಪ್ರೇಷನ್ ಆಗಿದೆ, ಎಡಗೈಗೆ ಇಂಜೆಕ್ಷನ್ ಚುಚ್ಚಿದ್ದಾರೆ. ಎದ್ದು ಕೂರ್ಸೋಕ್ಕೂ ಒಬ್ಬರು ಬೇಕಾಗಿರ್ತಿತ್ತು ನನಗೆ. ಹಿಂದೆ ಎಲ್ಲ ಗಾಯಗಳಾಗಿದ್ದಾವೆ, ಇನ್ನು ಯಾಕೆ ಬದುಕಬೇಕು ಅನ್ನೋ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಇನ್ನು ಸತ್ತೋಗ್ಬೇಕಪ್ಪ, ಇನ್ನು ಬದುಕಿದ್ದು ಏನು ಯೂಸು ಅನ್ನೋ ಒಂದು ಲೆವೆಲಿಗೆ ಹೋಗ್ಬಿಟ್ಟಿದ್ದೆ ನಾನು. ಸೊ ಅವತ್ತು ದಿನಾಗಲೂ ನೆನೆಸ್ಕೊಳ್ಳೋದು ನಾನು, ರಾಯರೇ ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಅಂತ ತುಂಬ ಕೇಳ್ಕೊತಾ ಇದ್ದೆ ನಾನು. ಬಟ್ ಆ ರಾಯರು ಜನಗಳ ರೂಪದಲ್ಲಿ ಬಂದು ನನಗೆ ಒಂದಷ್ಟು ಜನ ಎಲ್ಪ್ ಮಾಡಿದ್ದಾರೆ. ಕೈಯಲ್ಲಿ ದುಡ್ಡೇ ಇಲ್ಲ ಅನ್ನೋ ಟೈಮಲ್ಲಿ ಎಲ್ಪ್ ಮಾಡಿದ್ದಾರೆ. ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಅನ್ನೋ ಟೈಮಲ್ಲಿ ಕೆಲವು ಜನರಿಂದ ನನಗೆ ಸಹಾಯ ಮಾಡಿಸಿದ್ದಾರೆ. ಅದಕ್ಕೆ ನಾನು ತುಂಬ thanks ಹೇಳಬೇಕು. ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಇವತ್ತಿಗೆ ಕೈ ಮುರಿದಿದೆ, ಏನು ಕೆಲಸನೂ ಆಗಲ್ಲಪ್ಪ ಅಂದ್ರೂ ಇಲ್ಲ, ನಾಳೆ ಬದುಕ್ತೀನಿ, ರಾಯರಿದ್ದಾರೆ ಅಂತ ನಂಬ್ಕೊಂಡು ಬದುಕ್ತಾ ಇದ್ದೀನಿ ಅಂದರೆ ಅವರಿಂದ ಮಾತ್ರ ಸಾಧ್ಯ. ನಿಜವಾಗ್ಲೂ ಗುರುಗಳಂದರೆ ರಾಯರೇ. ಅವ್ರು ನಂಬಾದ್ಮೇಲೆ ನನ್ನ ಲೈಫಲ್ಲಿ ಈ ಥರ ಆಗಿದ್ರೂ ತುಂಬ ಒಳ್ಳೆಯದಾಗಿದೆ. ನನ್ನ ಕೈಯಲ್ಲಿ ಆಗಲ್ಲ ಅಂತ ಅಂದವರೆಲ್ಲ ಎಲ್ಲೋ ಮೂಲೆಯಲ್ಲಿ ಕೂತು ನನ್ನ ಕೈಲಿ ಆಗುತ್ತೆ ಅನ್ನೋ ಕೆಲಸಗಳು ಮಾಡ್ಕೊಳ್ಳೋವಾಗ ಎಲ್ಲೋ ಮೂಲೆಯಲ್ಲಿ ನನ್ನ ವಿಡಿಯೋಸ್ನ ನೋಡ್ಕೊಳ್ತಾ ಇರ್ತಾರೆ. ಇವಳ ಕೈಲಿ ಆಗಲ್ಲ ಅಂತಿದ್ದೋಳು ಇವತ್ತು ಮಾಡ್ತಾ ಇದ್ದಾಳೆ ಕೆಲಸನ ಅಂತ ಅನ್ಕೋತಾ ಇದ್ದಾರೆ.
ಗೊತ್ತಿಲ್ಲ. ಇದೆಲ್ಲ ಸಾಧನೆಗೆ ಅವರೇ ಕಾರಣ. ಅವರಿಲ್ಲ ಅಂದಿದ್ರೆ ನಾನು ಇವತ್ತು ಬದುಕ್ತಾನೂ ಇರಲಿಲ್ವೇನೋ ಗೊತ್ತಿಲ್ಲ. ಬಟ್ ಏನೋ ಗೊತ್ತಿಲ್ಲ, ದೇವ್ರು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾನೆ. ಎಲ್ಲಿವರೆಗೂ ಬದುಕಕ್ಕೆ ಸಾಧ್ಯ, ಎಲ್ಲಿವರೆಗೂ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ, ಅಲ್ಲಿವರೆಗೂ ಬದುಕಿರ್ತೀನಿ. ಏನೋ ಒಂದು ಗಟ್ಟಿಯಾಗಿ ನಿಂತು ನಾನು ನನ್ನ ಜೀವನನ ಮುಗಿಸ್ಕೊಂಡು ಹೋಗ್ತೀನಿ. ದೇವ್ರು ಅಲ್ಲಿವರೆಗೂ ತಲೆ ಒಂದು ಕಾಯ್ದರೆ ಸಾಕು ಅಷ್ಟೆ, ಕಾಯ್ತಾನೆ ಅನ್ನೋ ನಂಬಿಕೆ ಇದೆ. ಹಸಿ ಕಾಳು ತೊಗೊಂಡು ಬಂದಿದ್ದೀನಿ. ಇವಾಗ ಈ ಹಸಿ ಕಾಯಿ ಸುಲಿದು ಆ ತರಕಾರಿ ಹೆಚ್ಚಿ ಯಾವಾಗ ಮಾಡೋದು ಅಡುಗೆ? ಅಯ್ಯೋ ಹೋಗಪ್ಪ, ಆತಾಗ ತಲೆ ಕೆಟ್ಟೋಗ್ತೈತೆ. ನಾಳೆ ಒಂದು ವಿಶೇಷ ವೀಡಿಯೋ ಇದೆ. ಆ್ಯಕ್ಚುಲಿ ಲೈಫಲ್ಲಿ ಅದೊಂಥರ ಮಿರಾಕಲ್ ಅಂತ ಹೇಳ್ಬೋದು. ಆ ವಿಡಿಯೋ ಏನು ಅಂತ ವೆಯ್ಟ್ ಮಾಡ್ತಾಯಿರಿ. ನಾಳೆ ಒಂದು ಸರ್ಪ್ರೈಸ್ ಇದೆ. ಸೊ ನಾಳೆ ವೀಡಿಯೋದಲ್ಲಿ ಒಂದು ಸರ್ಪ್ರೈಸು, ನೀವು ಅದೇನು ಅಂತ ಗೆಸ್ಸು ಮಾಡೋಕ್ಕಾಗಲ್ಲ ಅಂಥ ಒಂದು ಸರ್ಪ್ರೈಸ್ ಸಿಗುತ್ತೆ ವೀಡಿಯೋದಲ್ಲಿ. ಸೊ ನನಗೆ ಆ ಸಪ್ ಸರ್ಪ್ರೈಸ್ ಅಂತ ಹೇಳ್ಬೋದು. ಯಾರೋ ಒಬ್ಬರು ನನಗೆ ಆ ಥರ ಒಂದು ಎಲ್ಪ್ ಮಾಡಿದ್ದಾರೆ. ಅದೇನು ಎಲ್ಪು, ಯಾವ ಥರ ಎಲ್ಪು ಅನ್ನೋದನ್ನ ನೀವು ನಾಳೆ ವೀಡಿಯೋದಲ್ಲಿ ತಿಳ್ಕೊತೀರ. ಸೊ ಅದಕ್ಕೋಸ್ಕರ ಈ ವಿಡಿಯೋ ನೋಡಬೇಕಾದ್ರೆ ತುಂಬ ಕಾತುರದಿಂದ ಕಾಯ್ತಾ ಇರ್ತೀರ ಅಂತ ನಾನು ಅನ್ಕೋತೀನಿ. ಯಾಕಂದರೆ ತುಂಬ ಜನ ಸಪೋರ್ಟರ್ ಇದ್ದೀರಾ ನೀವೆಲ್ಲ. ನಿಜವಾಗ್ಲೂ ನೀವು ನೋಡೋ ಒಂದೊಂದು ವೀಡಿಯೋನು ನನಗೆ ಒಂದೊಂದು ರೂಪಾಯಿ ಸಮಾನ. ಒಂದೊಂದು ರೂಪಾಯಿ ಹಾಕಿದ್ರೆ ಎಷ್ಟೋ ಜನ ನನಗೆ ಒಂದು ಹೆಲ್ಪ್ ಮಾಡ್ದಂಗೆ. ನನ್ನ ವೀಡಿಯೋ ನಾನು ಯಾಕೆ ಕಂಟೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ, ನನಗೆ ಅದ್ರ ಒಂದು ಕಡೆ ಅದು ಪಾರ್ಟ್ ಟೈಮ್ ಕೆಲಸ ಥರ ನನಗೆ ವರ್ಕು. ಆ ವರ್ಕಿಗೆ ನನಗೆ ಸ್ವಲ್ಪ ಅಮೌಂಟ್ ಬರಲಿ ಬಿಡಿ, ಈ ಕಡೆಯಿಂದ ಹತ್ತು ರೂಪಾಯಿ ಬಂದರೆ ಇನ್ನು ಹತ್ತು ರೂಪಾಯಿ ನಾನು ಝೊಮ್ಯಾಟೊದಲ್ಲಿ ದುಡಿದ್ರೆ ನನ್ನ ಜೀವನನೇ ನಡೆದೋಗುತ್ತೆ, ಹೆಂಗೋ ಜೀವನ ನಡೆದೋಗುತ್ತೆ. ನೀವು ನಂಗೆ ದುಡ್ಡಿನ ಸಹಾಯ ಮಾಡದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ವೀಡಿಯೋ ನೋಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಸಾಕು ಅಷ್ಟೇ. ಅದನ್ನು ಮಾಡೋ ಇಂಡೈರೆಕ್ಟ್ ಹೆಲ್ಪೇ ನನಗೆ ದೊಡ್ಡದಾಗಿ ಹೆಲ್ಪ್ ಆಗುತ್ತೆ, ಅಷ್ಟೇ ಸಾಕು. ನೀವು ಮಾಡೋ ಸಹಾಯ, ವೀಡಿಯೋ ನೋಡ್ತೀರಲ್ಲ, ಕೆಲವೊಂದು ವೀಡಿಯೋಗೆ ಆ್ಯಡ್ನ ಸ್ಕಿಪ್ ಮಾಡದೆ ನೋಡ್ತೀರಲ್ಲ, ಅದೇ ನಂಗೆ ಸಹಾಯ ಆಗುತ್ತೆ, ಅಷ್ಟೇ ಸಾಕು. ನೀವು ಮಾಡೋ ಅಳಿಲು ಸೇವೆನೇ ನನ್ನ ಜೀವನ ನಡೆದ್ಬಿಡುತ್ತೆ. ನೀವು ಕೈಯಿಂದ ದುಡ್ಡು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ವೀಡಿಯೋ ನೋಡಿ ಫಾಲೋ ಮಾಡಿ ಬೇರೆಯವ್ರಿಗೂ ಸಬ್ಸ್ಕ್ರೈಬ್ ಮಾಡಿಸಿ ಮಾಡ್ತೀರಲ್ಲ, ಅದೇ ನಂಗೆ ತುಂಬ ದೊಡ್ಡ ಹೆಲ್ಪು. ತುಂಬ thanks ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ.
ಅವರೆಕಾಳು ಜೊತೆಗೆ ಇವಾಗ ಮೊಳಕೆ ಹುರುಳಿಕಾಳು ರೆಡಿ ಮಾಡಿದ್ದೀನಿ. ಆ್ಯಕ್ಚುಲಿ ಮೊಳಕೆ ಹುರುಳಿಕಾಳನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ ಹುಳಿ ಸಾರಿಗೆ ಅಂತ.
ಇನ್ನು ಇವಾಗ ಖಾರ ರುಬ್ಕೊಂಡು ಹೋಗ್ತಾ ಇದ್ದೀನಿ ಸಾಂಬಾರು ಒಳಗಡೆ ಹಾಕೋಕ್ಕೆ. ಹುಳಿ ಸಾರು ಮಾಡ್ತಾಯಿದ್ದೀನಿ. ಯಾಕೆ ಯಾವಾಗಲೂ ತರಕಾರಿ ಸಾಂಬಾರು ಹುಳಿ ಸಾಂಬಾರು ಮಾಡ್ತೀರಾ, ನಿಮ್ಗೆ ಇಷ್ಟನಾ ಅಂತ ಯಾರೊಬ್ರು ಕಮೆಂಟ್ ಹಾಕಿದ್ರು. ಇಷ್ಟ ಅನ್ನೋದಕ್ಕೆ ಮಾಡ್ತಾಯಿಲ್ಲ, ಅದಕ್ಕೆಲ್ಲ ತರಕಾರಿ ಒಂದು ಹಾಕ್ತೀನಿ, ಓಕೆ, ಅದನ್ನು ತಿಂತೀನಿ ನಾನು, ಇಲ್ಲ ಅಂತಲ್ಲ. ಹಸಿ ಕಾಳು ಹಾಕೋದು ಚೆನ್ನಾಗೂ ಇರುತ್ತೆ, ಆದರೆ ಎರಡು ದಿನಕ್ಕಾಗುತ್ತೆ ಸಾಂಬಾರು ಹುಳಿ ಸಾರು ಮಾಡಿದ್ರೆ, ಅದೇ ಒಂದು ರೀಸನ್ ನಂದು. ಸೊ ನೋಡಿ, ಇನ್ನೂ ಖಾರ ರುಬ್ಕೊಂಡು ಇವಾಗ ಹೋಗ್ತಾಯಿದ್ದೀನಿ. ಇಲ್ಲೇ ಮಿಕ್ಸಿದು ಪಾಯಿಂಟ್ ಹಾಕ್ಕೊಂಡಿದ್ದೆ ಹತ್ತುವರೆ ಟೈಮ್. ಯಾಕೆ ಇಲ್ಲಿ ಹಾಕ್ಕೊಂಡಿದ್ದೀನಿ ಅಂದರೆ, ಅವತ್ತು ವೈಯರು ಅಲ್ಲಿ ಎಟ್ಕಲ್ ಹಾಕೋದಕ್ಕೆ ಮಿಕ್ಸಿ ರಿಪೇರಿಗೆ ಹೋಗಿದ್ನಲ್ಲ, ಅವತ್ತಿಂದ ಹಾಕ್ಸೋದೇ ಜ್ಞಾಪಕಕ್ಕೆ ಬರೋಲ್ಲ. ಯಾರಾದರೂ ಬಂದಾಗ ಹಾಕ್ಸೋಣ ಅನ್ಕೋತೀನಿ, ಹಳದು ಮರ್ತೋಗ್ಬಿಡುತ್ತೆ. ಸೊ ಹಂಗಾಗಿ ಈ ಪಾಯಿಂಟ್ಗೆ ಹಾಕೊಂಡು ತೊಡೆ ಮೇಲೆ ಇಟ್ಕೊಂಡು ರುಬ್ಕೊಂಡಿದ್ದು ಮಿಕ್ಸಿ ತಗೊಂಡು ಬಂದು. ಇವಾಗ ಖಾರ ಹಾಕೋಣ, ಹಾಕ್ಬಿಟ್ಟು ಇನ್ನು ಯಾವಾಗ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೆ ಗೊತ್ತಿಲ್ಲ ನನಗೂ. ಹನ್ನೆರಡು ಗಂಟೆ ಆಗ್ಬೋದು ಇವತ್ತು.
ಇವಾಗ ಹೋಗಿ ಸಾಂಬಾರು ಒಳಗಡೆ ಖಾರ ಹಾಕ್ಬಿಟ್ಟು ಕುದಿಸಿ ಆಮೇಲೆ ಒಗ್ಗರಣೆ ಹಾಕಿ ಮುದ್ದೆಗೆ ಇಡ್ತೀನಿ. ಅದಾದಮೇಲೆ ಸ್ವಲ್ಪ ಟೇಬಲೆಲ್ಲ ಕ್ಲೀನ್ ಮಾಡಬೇಕು. ನಾಳೆ ವೀಡಿಯೋ ಮಾಡೋದಕ್ಕೆ ಒಬ್ಬರು ಬರ್ತಾಯಿದ್ದಾರೆ. ಸೊ ನಾಳೆ ವೀಡಿಯೋದಲ್ಲಿ ಏನು ನೆಕ್ಸ್ಟು ಕತೆ ಏನು ನಡೆಯುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾರದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಒಂದು ಸ್ಪೆಷಲ್ ವೀಡಿಯೋ ಅಂತ ಹೇಳ್ಬೋದು ಇದು. ಸಾಂಬಾರು ಇವಾಗ ಕುದೀತಾ ಇದೆ, ಒಗ್ಗರಣೆಗೆ ಹಾಕಬೇಕು. ಟೈಮ್ ಆಗಲೇ ಹನ್ನೊಂದು ಕಾಲಾಗ್ಬಿಟ್ಟೈತೆ. ಬಿಸಿ ಮುದ್ದೆ ಮಾಡ್ಕೊಂಡು ಬಂದಿದ್ದೀನಿ, ತರಕಾರಿ ಸಾಂಬಾರು. ಸೊ ಹಸಿ ಕಾಳು ಮೊಳಕೆ ಕಾಳು ಎರಡು ಮಿಕ್ಸ್ ಮಾಡಿಬಿಟ್ಟು ಹುಳಿ ಸಾರು ಮಾಡಿದ್ದೀನಿ. ಯಪ್ಪ, ಮುದ್ದೆ ಹೆಂಗೆ ಕಟ್ಕೊಂಬಂದು ಬಿಸಿ ಕೈಯೆಲ್ಲ ಒಂಥರ ಆಗ್ತೈತೆ. ಸದ್ಯ ಜಾಸ್ತಿ ಮುದ್ದೆ ಮಾಡ್ಕೊಳ್ಳಿಲ್ಲ, ಈ ತರಕಾರಿ ತಿಂದರೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಕಮ್ಮಿನೇ ಮುದ್ದೆ ಮಾಡ್ಕೊಂಡಿದ್ದೀನಿ. ಸೊ ಈಗ ಊಟ ಮಾಡಿ ಮಲಗಬೇಕು. ಮಲಗೋದು ಒಂದು ಸ್ವಲ್ಪ ಟೇಬಲೆಲ್ಲ ಕ್ಲೀನ್ ಮಾಡಬೇಕಲ್ಲಿ. ನಾಳೆ ಒಂದು ವೀಡಿಯೋ ಮಾಡೋದಿದೆ. ಸೊ ಇದೆಲ್ಲ ಒಂಚೂರು ಎತ್ತಬೇಕಾಗುತ್ತೆ, ಎಲ್ಲೆಲ್ಲಿ ಇಡೋದೋ ಏನು ಕತೆನ. ಟೈಮ್ ಹನ್ನೆರಡು ಗಂಟೆ ಆಯಿತು. ನೋಡಿದ್ರೆ ನಾಳೆ ಒಬ್ಬರು ವೀಡಿಯೋ ಮಾಡೋಕ್ಕೆ ಬರ್ತಾರೆ. ಈ ಬಟ್ಟೆದು ಸ್ಟ್ಯಾಂಡ್ ಬಂದು ಮುರಿದು ಹೋಗ್ಬಿಟ್ಟೈತೆ. ಅಯ್ಯೋ ಹೋಗತ್ತಾಗ ಇದು ವೆಯ್ಟ್ ಹಾಕಿ ಹಾಕಿ ಅಲ್ಲಲ್ಲಿಗೆ ಮುರ್ಕೊಂಬಿಡ್ತು. ಒಂದು ಸ್ಟೆಪ್ ತೆಗೆದ್ಬಿಟ್ಟಿದೆ ಆಲ್ರೆಡಿ ಮುರಿದೋಯ್ತು ಅಂತ, ಮತ್ತು ಇನ್ನೊಂದು ಸ್ಟೆಪ್ಪು ಮುರಿದೋಯ್ತು ಇವಾಗ. ಅಯ್ಯಪ್ಪ ಹೋಗತ್ತಾಗ ಇಲ್ಲಿರೋ ಐಟಮ್ಸ್ಗಳು ಬೇರೆ ಜೋಡಿಸ್ಕೊಳಕ್ಕೆ ಜಾಗ ಇಲ್ದಿರೋದಕ್ಕೂ ಅದಕ್ಕೂ ನಂಗೆ ತಲೆ ಬೇರೆ ನೋವಾಗ್ತಿದೆ. ಮಲ್ಕೊಳ್ಳೋಣ ಅಂದ್ರೆ ಬರೀ ಕೆಲಸನೇ ಆಯ್ತಪ್ಪ ಜೀವನ ಎಲ್ಲ, ಏನು ಮಾಡೋಣ. ಇಷ್ಟೊತ್ತು ಕೂತು ಕೂತು ನನ್ನ ಕಾಲೆಲ್ಲ ಊತ ಬಂದು ಊತ ಬಂದು ಕೂತಿದ್ದಾವೆ. ಅಯ್ಯೋ ಹೆಂಗೋ ಮುರಿದೋಗೈತೆ ಹೋಗತ್ತಾಗೆ, ತೆಗ್ದು ಬಿಸಾಕ್ತೆ ಆತಾಗ. ಏನೇನೋ ಗಮ್ಮಾಕಿ ಏನೇನೋ ಟ್ರೈ ಮಾಡಿದ್ದೆ ಆವಾಗ, ಪೂರ್ವಿ ಇದ್ನಲ್ಲ ಆವಾಗ. ಆಲೇ ಇದು ತಗೊಂಡೇನಿಲ್ಲ ಅಂದರೂ ವರ್ಷ ಆಯ್ತಾ ಬಂತು. ಇದು ಎಷ್ಟು ದಿನ ತಡೆಯುತ್ತೆ ಪ್ಲಾಸ್ಟಿಕ್ಕು, ಇದೇನು ಅಂತ ಕ್ವಾಲಿಟೀಸೆಲ್ಲ ಒಂಥರ ಮುಟ್ಟಿದ್ರೆ ಮೆತ್ತ ಮೆತ್ತಗೈತೆ. ಆಮೇಲೆ ತುಂಬ ಬಟ್ಟೆಗಳು ಹಾಕಿದ್ರೆ ಇರುತ್ತಾ, ಯಾವುದೂ ಇರಲ್ಲ, ಮುರಿದೋಗ್ಬಿಡುತ್ತೆ. ನೋಡೋಣ ಸದ್ಯಕ್ಕೆ ಇದರಲ್ಲೇ ಮೇಂಟೈನ್ ಮಾಡೋಣ, ಏನೇನು ಮಾಡೋದು. ಯಾವುದಾದ್ರು ಬೀರಾದರೂ ತಂದಿಟ್ಕೊಳ್ಳೋಣ ಕಬ್ಬಿಣದ್ದು ಅಂದರೆ ಇಲ್ಲೆಲ್ಲೂ ಜಾಗನೂ ಇಲ್ಲ. ಮನೆ ಚೇಂಜ್ ಮಾಡಿದ್ಮೇಲೆ ತಂದಿಟ್ಕೋಬೇಕಷ್ಟೆ. ಸೊ ಮನೆ ಚೇಂಜ್ ಮಾಡಿದ್ಮೇಲೆ ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ಲಲ್ಲಿ ಬೀರು ತಗೊತೀನಿ, ಇನ್ನೇನು ಮಾಡೋದು. ಫಸ್ಟ್ ಹ್ಯಾಂಡ್ಲು ನೋಡೋಕೋದ್ರೆ ಸುಮ್ಮನೆ ದುಡ್ಡು ಖರ್ಚು, ಅದಕ್ಕೆ ಬೇರೆ. ಯಾರಾದರೂ ಯೂಸ್ ಮಾಡದೆ ಇಟ್ಟಿರ್ತಾರಲ್ಲ ಆಫ್ ಬೆಲೆಗೆ ತಗೊಂಡ್ರೆ ಆಯ್ತು ಅದನ್ನೇನೆ. ಹಾಗೆ ಮಾಡ್ತೀನಿ, ಇನ್ನೇನು ಮಾಡೋದು. ಇದೇನೋ ಈ ಕಡೆ ಉಳಿಸ್ಕೊಂಡೆ, ಇದು ನೋಡಿದ್ರೆ ಇದ್ರೊಳಗಡೆ ಇರೋವೆಲ್ಲ ಇಲ್ಲಿ ಉದುರೋಗ್ಬಿಟ್ಟೈತಲ್ಲಪ್ಪ. ಮತ್ತು ಇದು ದಬಾಕೊಂಡೈತೆ, ಇದನ್ನು ಸರಿ ಮಾಡೋ ಹೊತ್ತಿಗೆ ನನ್ನ ಕತೆ ಮುಗೀತದೆ. ಇಲ್ಲೋದರೆ ಅದನ್ನು ಬೇರೆ ಎತ್ತಬೇಕು, ಏನು ಮಾಡೋದು. ಏ ಹೋಗತ್ತಾಗ ತಲೆ ಕೆಟ್ಟ ಕೆರಡಿತೈತತ್ತಾಗ, ಏನು ಮಾಡ್ಬೇಕಂತಲೇ ಗೊತ್ತಾಯ್ತಲ್ಲ.
ಏನಪ್ಪ ಥೂ, ಹೋಗತ್ತಾಗ ಒಂದು ಕೆಳಗಡೆ ಬಿದ್ದಿದ್ದು ಏನೂ ಎತ್ಕೊಳ್ಳೋಕ್ಕಾಗಲ್ಲ ಇಂಥ ಪರಿಸ್ಥಿತಿಲಿ. ಯಾವಳಿಗೆ ಬೇಕತ್ತಾಗೆ? ಹನ್ನೆರಡು ಗಂಟೆ ಆಯಿತು, ನಿದ್ದೆ ಬೇರೆ ಬತ್ತೈತೆ. ಯಪ್ಪ ದೇವ್ರೆ, ಯಾರಿಗೆಲ್ಲ ಹಿಂಗೆ ಸಾಕಾಗಿ ತಲೆ ಕೆಟ್ಟೋಗುತ್ತೆ ಅವರೆಲ್ಲ ಕಮೆಂಟ್ಸ್ ಹಾಕಿ. ನಂಗದು ತಲೆ ಕೆಟ್ಟು ಗೊಬ್ಬರನೇ ಆಗ್ಬಿಟ್ಟೈತೆ. ಇದನ್ನೇನೋ ಎತ್ತು ನಿಲ್ಲಿಸ್ದೆ, ಇದು ನಿಲ್ಸೋಕ್ಕಾಗ್ಲಿಲ್ವೇ, ಎಲ್ಲ ಉಳ್ಕಂತು. ಈಗ ಇವನ್ನೆಲ್ಲ ಒಂದು ಕಡೆಯಿಂದ ಎತ್ತಬೇಕು. ಹನ್ನೆರಡು ಗಂಟೆ ಆಗಿದೆ ಇವಾಗ. ತಿರ್ಗಾ ಜಿರಳೆ ಬಂದು ಮಾರ್ಕಕ್ಕೆ ಹೋಗೈತೆ. ಅಲ್ಲೊಂದು ಕಡೆ ಪಾದದ ಕೆಳಗಡೆ, ಹೆಬ್ಬೆಟ್ಟು ಕೆಳಗಡೆ ಸರಿಯಾಗಿ ಕಚ್ಚೋಗ್ಬಿಟ್ಟೆ ದೊಡ್ಡದಾಗಿ.